ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಬರೆಯದಲೇ. ಶ್ರೀಕೃಷ್ಣ ಬಾಲ್ಯಲ್ಲಿ ನೋಡ್ತಾ ಇದ್ವಿ. ಬಲಜ್ಞಾನದಿಂದ ಆದಿತ್ಯನಾದ ಕಾರಣದಿಂದ ಹಲಾಯುಧಗೆ ಬಲರಾಮನೆಂದು ಕರೆದರು. ಈಗ ಅವರಿಗೆ ನಾಮಕರಣ ಮಾಡ್ತಾ ಇದ್ದಾರಲ್ಲ, ಆ ಹೆಸರನ್ನು ಯಾಕಿಟ್ರು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಬಲ ಮತ್ತು ಜ್ಞಾನದಿಂದ ಶ್ರೇಷ್ಠನಾದ ಕಾರಣದಿಂದ ಹಲಾಯುಧೆಗೆ ಹಲ ಆಯುಧವನ್ನು ಧರಿಸಿರುವಂತಹ ಬಲರಾಮನಿಗೆ ಬಲರಾಮ ಅಂತ ಕರೆದರು. ನೋಡಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಬಲ ಜ್ಞಾನದಿಂದ ಶ್ರೇಷ್ಠನಾದ್ದರಿಂದ ಹಲಾಯುಧನಾಗಿರುವಂತಹ ಬಲರಾಮನಿಗೆ ಬಲರಾಮ ಅಂತ ಕರೆದ್ರಂತೆ. ಜ್ಞಾನದಿಂದಲೂ ಶ್ರೇಷ್ಠನಾಗಿದ್ದಾನೆ, ಬಲದಿಂದಲೂ ಶ್ರೇಷ್ಠನಾಗಿದ್ದಾನೆ, ಆದ್ದರಿಂದ ಅವನಿಗೆ ಬಲರಾಮ ಅಂತ ಕರೆದ್ರು. ಮೃತ್ಯು ಜ್ಞಾನ ಆನಂದ ಗುಣಪೂರ್ಣನಾದ ಕಾರಣದಿಂದ ಕೃಷ್ಣನೆಂದು ಕರೆದರೆ ಸಂತುಷ್ಟ ಹರಿಗೆ. ನೋಡ್ರಿ, ಇಡೀ ಜ್ಞಾನಾನಂದ, ಜ್ಞಾನ ಬಲ ಆನಂದ ಸರ್ವವೂ ಅವನ ಕೈಯಲ್ಲೇ ಇದೆ. ಗುಣಪೂರ್ಣನಾದ್ದರಿಂದ, ಎಲ್ಲ ಗುಣಗಳಿಂದ ಪೂರ್ಣನಾದ್ದರಿಂದ ಪರಮಾತ್ಮನಿಗೆ ಕೃಷ್ಣ ಅಂತ ಕರೆದ್ರು. ಸಂತುಷ್ಟ ಹರಿಯುವಂತಾರೆ, ಜ್ಞಾನಾನಂದ ಎಲ್ಲ ಪರಿಪೂರ್ಣನಾಗಿದ್ದಾರೆ. ಅದರಿಂದ ಪರಮಾತ್ಮನಿಗೂ ಸಂತೋಷ ಆಯ್ತಂತೆ. ಗೋವುಗಳು ನಮ್ಮನ್ನು ರಕ್ಷಿಸುವ ನೀತನು ಗೋವಿಂದನೆಂದರು ಸದಾನಂದನ. ಯಾವಾಗಲೂ ಜ್ಞಾನಾನಂದ ಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ನಮ್ಮನ್ನು ರಕ್ಷಿಸುವುದಷ್ಟೇ ಅಲ್ಲ, ನಮ್ಮ ಗೋವುಗಳನ್ನು ಇವನು ರಕ್ಷಿಸ್ತಾನಾದ್ದರಿಂದ ಗೋವಿಂದ ಅಂತ ಹೆಸರಿಟ್ರು. ಕೃಷ್ಣ ಅಂತ ಹೆಸರು ಯಾಕಿಟ್ರು? ಜ್ಞಾನಾನಂದ ಪರಿಪೂರ್ಣನಾದ್ದರಿಂದ ಕೃಷ್ಣ ಅಂತ ಕರೆದು. ಈಗ ಗೋವಿಂದ ಅಂತ ಕರಿತಾ ಇದ್ದಾರೆ. ಯಾಕೆ ಅಂತಂದರೆ ಇವನು ನಮ್ಮನ್ನೂ ರಕ್ಷಿಸುತ್ತಾನೆ, ಆ ಪರಮಾತ್ಮ ಶ್ರೀಕೃಷ್ಣ ನಮ್ಮನ್ನು ರಕ್ಷಿಸುತ್ತಾನೆ, ಮತ್ತು ಗೋವುಗಳನ್ನು ರಕ್ಷಣೆ ಮಾಡ್ತಾ ಇರೋದ್ರಿಂದ ಗೋವಿಂದ ಅಂತ ಕರೆದ್ರು. ಸದಾ ಆನಂದ ಭರಿತನಾಗಿರುವಂತಹ, ಜ್ಞಾನಾನಂದ ಭರಿತನಾಗಿರುವಂತಹ ಪರಮಾತ್ಮನಿಗೆ ಗೋವಿಂದ ಅಂತ ಕರಿತಾ ಇದ್ದಾರೆ. ವಾಸುದೇವ ಜಗತ್ತಿನಲ್ಲಿ ಒಳ ಹೊರಗೆ ವ್ಯಾಪ್ತನಾದ ವಾಸುದೇವನೆಂದರು ದೋಷರಹಿತನ. ಅವನಿಗೆ ವಾಸುದೇವ ಅಂತ ಹೆಸರಿಟ್ಟಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ಸರ್ವತ್ರ ಒಳಗೆ ಹೊರಗೆ ಸರ್ವತ್ರ ವ್ಯಾಪ್ತನಾದ್ದರಿಂದ ಅವನಿಗೆ ವಾಸುದೇವ ಅಂತ ಕರೆದರು. ಇನ್ನೊಂದು ವಾಸುದೇವ ಅಂತಂದರೆ ದೋಷರಹಿತನಾಗಿದ್ದಾನೆ. ಈ ಪರಮಾತ್ಮ ಸರ್ವತ್ರ ವ್ಯಾಪ್ತನಾಗಿ ದೋಷರಹಿತನಾಗಿ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ಶಬ್ದಕ್ಕೆ ಎಷ್ಟು ಅರ್ಥ ಹೇಳ್ತಾ ಇದ್ದಾರೆ. ವಾಸುದೇವನ ಮಾಸ ನಾಮ ಜನ್ಮನಾಮ ವಿಶ್ವರೂಪ ನಡುವ ನಾಮದಿಂದ ಕೃಷ್ಣನೆಂದು ಕರೆದರು. ಮಾಸನಾಮ ವಾಸುದೇವ, ಜನ್ಮನಾಮ ಕೃಷ್ಣನೆಂದು ವಿಶ್ವರೂಪ, ಇನ್ನು ಕರೆಯುವಂತಹ ನಾಮ ಕೃಷ್ಣ ಅಂತ ಕರೆದರು. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ನಾಮಕರಣ ಮಾಡಿದ ನಂದಗೋಪ ಹರುಷದಿಂದ ಬ್ರಾಹ್ಮಣರಿಗೆ ದಕ್ಷಿಣೆ ತಾಂಬೂಲವಿತ್ತನು. ಬ್ರಾಹ್ಮಣರಿಂದ ನಾಮಕರಣವನ್ನು ಮಾಡಿಸಿ ನಂದಗೋಪ ಸಂತೋಷದಿಂದ ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ತಾಂಬೂಲವನ್ನು ಕೊಟ್ಟಿದ್ದಾನೆ. ಅವರೆಲ್ಲ ಬಂದು ನಾಮಕರಣ ಮಾಡಿಸಿದ್ರಿಂದ. ಶಾಲ್ಯಾನ್ಯ ಸೂಪಭಕ್ಷ ಪಾಯಸದಧಿಘೃತವು ಭಾಮೆಯರು ಮಾಡಿದರೆ ಸಂತೋಷಗಳಿಂದ. ನೋಡ್ರಿ, ಶಾಲ್ಯಾನ್ನ ಒಳ್ಳೆ ಶಾಲ್ಯಾನ್ನ ಮಾಡಿದಾರಂತೆ. ಒಳ್ಳೆ ಸೂಪ ಅಂತಂದರೆ ಹುಳಿ ಅದನ್ನು ಮಾಡಿದ್ದಾರಂತೆ, ಭಕ್ಷ್ಯಗಳನ್ನು ಮಾಡಿದ್ದಾರಂತೆ, ಪಾಯಸವನ್ನು ಮಾಡಿದ್ದಾರಂತೆ, ಆಮೇಲೆ ಮೊಸರಿದೆಯಂತೆ, ತುಪ್ಪವು ಘೃತ ಅಂದರೆ ತುಪ್ಪವೂ ಇದೆಯಂತೆ. ಸಂತೋಷದಿಂದ ಮಾಡಿದ್ದಾರಂತೆ. ಭಾಮೆಯರು ಹೆಂಗಸರು ಅಲ್ಲಿ ಗೋಕುಲದಲ್ಲಿರುವಂತಹ ಗೋಪಿಕಾ ಸ್ತ್ರೀಯರು ಸಂತೋಷದಿಂದ ಇಷ್ಟೆಲ್ಲ ಮಾಡಿದ್ದಾರೆ. ಅನೇಕ ಥರದ ಭಕ್ಷ್ಯಗಳನ್ನು ಎಲ್ಲವನ್ನ ಮಾಡಿದ್ದಾರೆ. ಮೃಷ್ಟಾನ್ನ ಭೋಜನ ನೆಂಟರಿಗೆ ಇಷ್ಟರಿಗೆ ವಿಪ್ರರಿಗೆ ಮಾಡಿಸಿ ಕೃತಕೃತ್ಯನಾದನು. ಮೃಷ್ಟಾನ್ನ ಭೋಜನವನ್ನು ಬಂದಿರುವಂತಹ ನೆಂಟರಿಗೆ, ಇಷ್ಟರಿಗೆ ಮತ್ತು ವಿಪ್ರರು ಅಂದರೆ ಬ್ರಾಹ್ಮಣರಿಗೆ ಮಾಡಿಸಿ ಕೃತಕೃತ್ಯನ ಸಂತೋಷಪಟ್ಟಿದ್ದಾನಂತೆ ನಂದಗೋಪ. ನೋಡ್ರಿ, ನಾಮಕರಣ ಮಾಡಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ವ್ಯಾಸರಾಯರು. ಅದನ್ನೆಲ್ಲ ಮಾಡಿದ್ದಾನೆ. ನಂದಗೋಪ ಕೃಷ್ಣ ನಿನ್ನ ಕಂದನೆಂದು ತಿಳಿಯಬೇಡ, ಇಂದಿರಾಪತಿಯ ಸಂದೇಹವಿಲ್ಲವೋ.
ಏ ನಂದಗೋಪ, ಕೃಷ್ಣ ನಿನ್ನ ಮಗ ಅಂತ ತಿಳ್ಕೊಬೇಡ, ಇವನು ಸಾಕ್ಷಾತ್ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಇದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಬಂದಿರುವಂತಹ ಬ್ರಾಹ್ಮಣರು. ಇವನು ಸಾಕ್ಷಾತ್ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಇಲ್ಲಿ ಅವತಾರವನ್ನು ತೆಗೆದುಕೊಂಡಿದ್ದಾನೆ. ಆದ್ದರಿಂದ ನಿನ್ನ ಮಗ ಅಂತ ಹೇಳಿ ಮೋಹಗೊಳ್ಬೇಡ, ಸಂದೇಹಗೊಳ್ಬೇಡ. ಹತ್ತೆಂಟು ವರ್ಷ ನೀನು ಕಷ್ಟಪಟ್ಟು ತಪವಿರಾಲು, ಮತ್ತೆ ನಿನ್ನ ಮನೆಗೆ ಪುರುಷೋತ್ತಮ ಬಂದನು. ನೀನು ಹತ್ತೆಂಟು ವರ್ಷ ಅನೇಕ ವರ್ಷಗಳು ತಪ್ಪು ಮಾಡಿದ್ದಿ, ತಪಸ್ಸು ಮಾಡಿದ್ದಿ, ಕಷ್ಟಪಟ್ಟು ತಪಸ್ಸನ್ನು ಮಾಡಿದ್ದಿ. ಆ ತಪಸ್ಸಿಗೆ ಮೆಚ್ಚಿ ನಿನ್ನ ಮನೆಗೆ ಪುರುಷೋತ್ತಮನಾಗಿರುವಂತಹ ಪರಮಾತ್ಮ ಬಂದಿದ್ದಾನೆ. ಹನ್ನೆರಡು ವರ್ಷ ನೀನು ಅರ್ತಿಯಿಂದ ತಪವಿರಾಲು, ನಿನ್ನ ಬಯಕೆ ಸಲ್ಲಿಸಲೆಂದು ಪನ್ನಂಗ ಬಂದನು. ನೀ ಹನ್ನೆರಡು ವರ್ಷ ಭಕ್ತಿಯಿಂದ ತಪಸ್ಸು ಮಾಡಿದ್ದಕ್ಕೆ ಶೇಷದೇವರೇ ನಿನ್ನ ಬಯಕೆಯನ್ನು ಸಲ್ಲಿಸಬೇಕು ಅಂತ ಇಲ್ಲಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ನರನೆ ಬಲರಾಮನಾದ, ನಾರಾಯಣನೇ ಕೃಷ್ಣನಾದ, ಭೂಮಿ ಭಾರ ಇಳಲೆಂದು ಅವತರಿಸಿದರು. ನರನೇ ಬಲರಾಮನಾಗಿದ್ದಾನೆ, ನಾರಾಯಣನೇ ಪರಮಾತ್ಮನೇ, ಶೇಷದೇವರೇ ಇಲ್ಲಿ ಬಲರಾಮರಾಗಿದ್ದಾರೆ, ಪರಮಾತ್ಮನೇ ಇಲ್ಲಿ ಕೃಷ್ಣನಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಇಷ್ಟೆಲ್ಲ ಯಾಕೆ ಅವತಾರ ತೆಗೆದುಕೊಂಡಿದ್ದಾರೆ ಅಂದರೆ ಭೂಮಿ ಭಾರ ಇಳಹಲೆಂದು. ಅನೇಕ ರಾಕ್ಷಸರು ಇಲ್ಲಿ ಬರ್ತಾರೆ, ಅವರು ಭೂಮಿಗೆ ಭಾರರಾಗಿದ್ದಾರೆ, ಭೂಮಿಯಲ್ಲಿರುವ ಜನರಿಗೆ ಕಷ್ಟವನ್ನು ಕೊಡ್ತಾರೆ. ಅವರನ್ನೆಲ್ಲ ಸಂಹಾರ ಮಾಡಬೇಕು, ಮಾಡಿ ಈ ಭೂಮಿಯ ಭಾರವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ನರನಾರಾಯಣರೇ ಅವತಾರವನ್ನು ತೆಗೆದುಕೊಂಡರು. ಶೇಷದೇವರು ಪರಮಾತ್ಮ ಅವತಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪನ್ನಂಗ ಬಲರಾಮ ಪರಮಾತ್ಮ ಶ್ರೀಕೃಷ್ಣ ನಿನ್ನ ಪುತ್ರರೆಂಬ ಬುದ್ಧಿ ಮನದಲ್ಲಿ ಮಾಡದೆ. ಹೇಳ್ತಾರೆ, ಶೇಷದೇವರೇ ಬಲರಾಮ, ಪರಮಾತ್ಮನೇ ಶ್ರೀಕೃಷ್ಣ, ಇವ್ರು ನನ್ನ ಮಕ್ಕಳು ಅಂತ ಹೇಳಿ ಆ ಬುದ್ಧಿಯನ್ನು ಮನದಲ್ಲಿ ಇಟ್ಟುಕೊಳ್ಳದೆ ಅವರನ್ನು ಆ ರೀತಿಯಾಗಿ ಬೆಳೆಸು, ಆ ರೀತಿಯಾಗಿ ತಿಳ್ಕೊಂಡಿರು ಯಾವಾಗಲೂ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಆಚಾರ್ಯರ ಮಾತು ವಿಶ್ವಾಸದಿಂದ ತಿಳಿದು ಗೋಪ ಈತನಿಗೆ ಮುಕ್ತಿಗೆ ಪ್ರಖ್ಯಾತನೆಂದನು.
ಅಲ್ಲಿ ನಾಮಕರಣ ಮಾಡಲಿಕ್ಕೆ ಬಂದಿರುವಂತಹ ಆಚಾರ್ಯ ಹೇಳಿದ ಮಾತನ್ನು ಗೋಪ ವಿಶ್ ನಂದಗೋಪ ವಿಶ್ವಾಸದಿಂದ ಕೇಳ್ಕೊಂಡಿದ್ದಾನೆ. ಕೇಳಿಕೊಂಡು ಈತ ಸಾಕ್ಷಾತ್ ಪರಮಾತ್ಮ, ಮುಕ್ತಿಯನ್ನು ಕೊಡುವಂತಹ ಶ್ರೇಷ್ಠನಾಗಿರುವಂತಹ ಪ್ರ ಪರಮಾತ್ಮ, ಮುಕ್ತಿದಾತ ಪ್ರ ಪರಮಾತ್ಮನೇ, ಹಾಗೆ ಪ್ರಖ್ಯಾತನಾಗಿರುವಂತಹ ಪರಮಾತ್ಮನೇ ಈಗ ಇಲ್ಲಿ ಅವತಾರವನ್ನು ತೆಗೆದುಕೊಂಡಿದ್ದಾನೆ ತಿಳ್ಕೊತಾನೆ. ರಾಮಕೃಷ್ಣರಿಬ್ಬರಿಗೂ ರೋಹಿಣಿಯ ಯಶೋದೆಯಾರು ಮಾಣಿಕದ ಮುತ್ತಿನಾಭರಣವಿಟ್ಟರು. ರಾಮ ಮತ್ತು ಕೃಷ್ಣನಿಗೆ, ಬಲರಾಮ ಮತ್ತು ಕೃಷ್ಣನಿಗೆ ರೋಹಿಣಿ ಮತ್ತು ಯಶೋದೆಯರು ಅನೇಕ ಮಾಣಿಕದ ಮಾಣಿಕ್ಯದ ಮುತ್ತಿನ ಆಭರಣಗಳನ್ನ ಇಡ್ತಾರೆ, ಇಟ್ಟು ಶೃಂಗಾರ ಮಾಡ್ತಾರಂತೆ. ಖಳ ಜನರ ತುಳಿದು ಸಂಹರಿಸುವ ಪಾದಗಳಿಗೆ ಕಿರುಗೆಜ್ಜೆ ಕಾಲ ಪೆಂಡೆಯನ್ನಿಟ್ಟರು. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ದುಷ್ಟ ಜನರನ್ನ ತುಳಿದು ಸಂಹಾರ ಮಾಡುವಂತಹ ಆ ಪಾದಗಳಿಗೆ ಗೆಜ್ಜೆಯನ್ನ ಪೆಂಡೆಯನ್ನಿಟ್ಟಿದ್ದಾರೆ, ಕಾಲು ಪೆಂಡೆಯನ್ನಿಟ್ಟಿದ್ದಾರೆ. ಸರ್ಪನ ಹೆಡೆಯ ಮೇಲೆ ನಾಟ್ಯವಾಡಿದ ಹರಿಗೆ ನೂಪುರವನಿಟ್ಟರೆ ಜಾತಿ ರತುನದ. ಸರ್ಪನ ಹೆಡೆಯ ಮೇಲೆ ನಾಟ್ಯವಾಡುವಂತಹ ಪರಮಾತ್ಮನಿಗೆ ಒಳ್ಳೆ ರತ್ನದ, ಜಾತಿ ರತ್ನದ ಅಂತ ಹೇಳ್ತಾ ಇದ್ದಾರೆ, ಒಳ್ಳೆಯ ರತ್ನದ ನೂಪುರವನ್ನಿಟ್ಟಿದ್ದಾರೆ. ಜಾನೂರು ಜಂಘೆಯಲ್ಲಿ ಮೇಲೆ ಕಟಿ ಮಧ್ಯದಲ್ಲಿ ಮಾಣಿಕದ ಮಡಿಯ ಮಣಿಯ ಉಡುದಾರವಿಟ್ಟರು. ನೋಡ್ರಿ, ಉಡುದಾರವನ್ನು ಕಟ್ಟಿದ್ದಾರಂತೆ, ಒಳ್ಳೆ ಮಾಣಿಕ್ಯದ ಉಡುದಾರವನ್ನು ಕಟ್ಟಿದ್ದಾರೆ. ಉಡಿಗ ಉಡಿಗೆ ಗಂಟೆ ಕಿರುಗೆಜ್ಜೆ ಜಡಿವ ಕಾಂಚಿಧಾಮ ಬಡ ನಡುವೆಗಿಟ್ಟರು ಮೃಡನ ಪ್ರಿಯಗೆ. ಉಡಿ ಉಡುದಾರವನ್ನು ಕಟ್ಟಿದ್ದಾರಂತೆ. ಆ ಉಡಿದಾರಕ್ಕೆ ಗಂಟೆ ಇದೆಯಂತೆ, ಖಾಲಿ ಗಿರಿಗೆಜ್ಜೆಯೂ ಇದೆ, ಅದಕ್ಕೂ ಗಂಟೆ ಇದೆ. ಒಂಚೂರು ಓಡಾಡಿದ ಮಾತ್ರಕ್ಕೆ ಅವನು ಬಂದಾನೆ ಅಂತ ಗೊತ್ತಾಗಬೇಕು ಶ್ರೀಕೃಷ್ಣ. ಮಲಕು ರತ್ನ ಮಾಣಿಕದ ಹರಳು ಕೆಂಪು ಕೆತ್ತಿಸಿದ ಹಂಸಮಾಟದರಳೋಲೆ ಶ್ರೀಹರಿಗೆ ಇಟ್ಟರು. ಹೇಳ್ತಾ ಇದ್ದಾರೆ, ಒಳ್ಳೆ ರತ್ನ ಮಾಣಿಕ್ಯದ ಕೆಂಪು ಹರಳಿಂದ ಮಾಡಿದಂತಹ ಓಲೆಯನ್ನು, ಹಂಸಮಾಟದ ಓಲೆಯನ್ನು, ಆ ಓಲೆಯನ್ನು ಪರಮಾತ್ಮನಿಗೆ ಇಟ್ಟಿದ್ದಾರೆ. ಆರು ಮುತ್ತಿನ ಬಾವುಲೆ ಆಣಿ ಮುತ್ತಿನ ಚೌಕುಳೆ ರಾಮನ ಕಿವಿಗೆ ಜರಿವ ಕುಂಡಲವಿಟ್ಟರು.
ಆರು ಮುತ್ತಿನ ಬಾವುಲಿಯನ್ನು, ಅಣಿಮುತ್ತಿನ ಚೌಕಳಿಯನ್ನು ಬಲರಾಮ ದೇವರ ಕಿವಿಗೆ ಹಾಕಿದ್ದಾರೆ. ಅಲ್ಲೂ ಕುಂಡಲಗಳನ್ನು ಹಾಕಿದ್ದಾರೆ ಕಿವಿಗೆ. ಎಂಟು ಮುತ್ತಿನ ಬಾವುಲಿ, ಎಂಟು ಮುತ್ತಿನ ಚೌಕಳಿ ಕೃಷ್ಣನ ಕಿವಿಗೆ ಜರಿವ ಕುಂಡಲವಿಟ್ಟರು. ಕೃಷ್ಣನ ಕಿವಿಗೂ ಎಂಟು ಮುತ್ತಿನ ಬಾವುಲಿ, ಎಂಟು ಮುತ್ತಿನ ಚೌಕಳಿಯನ್ನು ಕೃಷ್ಣನ ಹಾಕಿದ್ದಾರೆ. ಬಾಲಕಿಯರೆಲ್ಲರೂ ಮೋಹಿಸಬೇಕೆನ್ನುತ್ತ ಮೂಗುತಿಯನ್ನಿಟ್ಟರು ಮುದ್ದು ಕೃಷ್ಣಗೆ. ಆ ಪುಟ್ಟ ಕೃಷ್ಣನಿಗೆ ಮೂಗುತಿಯನ್ನು ಇಟ್ಟಿದ್ದಾರಂತೆ. ಎಲ್ಲ ಬಾಲಕಿಯರನ್ನು ಮೋಹಿಸಬೇಕು ಅಂತ ಆ ಮುದ್ದು ಕೃಷ್ಣ ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಅಂತಂದರೆ, ನಮ್ಮ ಎದುರಿಗೆ ಆ ಪುಟ್ಟ ಬಲರಾಮ, ಪುಟ್ಟ ಕೃಷ್ಣ ಎದುರಿಗೆ ಬಂದಿದ್ದಾರೆ. ಇಷ್ಟೆಲ್ಲ ಆಭರಣಗಳನ್ನು ಹಾಕಿಕೊಂಡು ಮುದ್ದು ಮುದ್ದು ಕೃಷ್ಣ ಅಂತ ಇದ್ದಾರೆ. ನಾವು ಸಣ್ಣ ನಮ್ಮ ಮಕ್ಕಳಿಗೆ ಸಣ್ಣ ಮಕ್ಕಳಿದ್ದಾಗ ಎಷ್ಟು ಎತ್ಕೊಂಡು ಮುದ್ದು ಮಾಡೇ ಮಾಡ್ತೇವೆ. ಇನ್ನು ಸಾಕ್ಷಾತ್ ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲಕನಾಗಿ ಬಂದಿದ್ದಾರೆ. ಶೇಷದೇವರು ಬಾಲಕರಾಗಿ ಬಂದಿದ್ದಾರೆ. ಅವ್ರು ಎಷ್ಟು ಮುದ್ದಿರಬೇಕು, ಆ ಗೋಕುಲದ ಸ್ತ್ರೀಯರು ಅದು ಎಷ್ಟು ಪುಣ್ಯ ಮಾಡಿರಬೇಕು ಅವರನ್ನು ಮುದ್ದು ಮಾಡಿ. ಆ ಯಶೋಧಾದೇವಿ ನಂದಗೋಪ ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡಿ. ಕುಸುಮನಾಭಗೆ ಬಾಲಕಿಯರು ಹಸುರಂಗಿಯ ತೊಡಿಸಿದರು, ಬಲರಾಮಗೆ ತೊಡಿಸಿದರು ಕರಿಯಂಗಿಯ. ಕೃಷ್ಣ ಕರ್ರಗಿದ್ದಾನೆ ಅಂತ ಹೇಳಿ ಅವನಿಗೆ ಹಸುರಂಗಿಯನ್ನು ಹಾಕಿದ್ದಾರೆ. ಬಲರಾಮ ಬೆಳ್ಳಗಿದ್ದ, ಅದಕ್ಕೆ ಅವನಿಗೆ ಕರಿ ಅಂಗಿಯನ್ನು ಹಾಕಿದಾರಂತೆ. ನೋಡ್ರಿ, ಅದನ್ನು ಎಷ್ಟು ಸುಂದರವಾಗಿ ವಾದಿರಾಜ ಸ್ವಾಮಿಗಳು ಹೇಳ್ತಾ ಇದ್ದಾರೆ. ಅಂದರೆ ಅವರವರ ಬಣ್ಣಕ್ಕನುಸಾರವಾಗಿ ಆ ಎದ್ದು ತೋರುವಂತೆ ಅಂಗಿಯನ್ನು ಹಾಕಿದ್ದಾರೆ. ಮಿತ್ರೆಯರು ರಾಮಕೃಷ್ಣರ ತೊಟ್ಟಿಲಿಕ್ಕಬೇಕೆನ್ನುತ್ತ ಎಚ್ಚರಿಸಿದ್ದಾರೆ ಬೇಗ ವಿಶ್ವಕರ್ಮನ. ಇನ್ನು ತೊಟ್ಲಾಗಿ ಅವನ್ ಅವರಿಬ್ಬರನ್ನು ಕೂಡಿಸ್ಬೇಕು, ರಾಮ ಮತ್ತು ಕೃಷ್ಣನ, ಬಲರಾಮ ಮತ್ತು ಕೃಷ್ಣನನ್ನು. ಅದಕ್ಕೆ ವಿಶ್ವಕರ್ಮನಿಗೆ ಹೇಳ್ತಾರಂತೆ, ಹೇಳು ಒಳ್ಳೆ ತೊಟ್ಲು ಮಾಡು ಅಂತ ಹೇಳಿ. ಎಂದಿನ ಪುಣ್ಯವೋ ಎಂದಿನ ಸುಕೃತವೋ ಗೋವಿಂದನ ಸೇವೆ ತನಗೆ ಬಂದಿತೆಂದನು. ಎಷ್ಟು ಜನ್ಮದ ಪುಣ್ಯ ಮಾಡಿದ್ದೇನೆ ನಾನು, ಎಷ್ಟು ಜನ್ಮದ ಪುಣ್ಯ ಕರ್ಮದ ಫಲದಿಂದ ಭಗವಂತನ ಸೇವೆಗೆ ನನಗೆ ಅವಕಾಶ ಸಿಕ್ಕಿತು ಅಂತ ಹೇಳ್ತಾ ಇದ್ದಾನಂತೆ ವಿಶ್ವಕರ್ಮ. ದೇವರ ಸೇವೆ ಎಂದು ಬಹಳ ಸಂತೋಷದಿಂದ ವೀಳ್ಯವ ಪಿಡಿದನು ವಿಶ್ವಕರ್ಮನು. ಆಗಲಿ ನಾನು ಕಟ್ತೇನೆ, ತೊಟ್ಲನ್ನು ಇದು ಮಾಡ್ತೇನೆ ಅಂತ ಹೇಳಿ ವಿಶ್ವಕರ್ಮ ವೀಳ್ಯವನ್ನು ಸ್ವೀಕಾರ ಮಾಡ, ಅಂದರೆ ಕಟ್ತೇನೆ ಅಂತ ಹೇಳಿ ಸ್ವೀಕಾರ ಮಾಡಿದ.
ವಿಶ್ವ ತೊಟ್ಟಿಲನ್ನು ಇದು ಮಾಡ್ತೇನೆ ಅಂತ ಹೇಳಿ. ಪ್ರೇಮದ ಪ್ರತಿಮೆಯಿಂದ ಚಿನಿ ಕೆಲಸದಿಂದ ಮಾಣಿಕದ ಮಿಳಿತಾದ ಹಲಿಗೆಗಳಿಂದ. ಆ ತೊಟ್ಟಿಲಿನಾಗ ಏನೇನು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ತೊಟ್ಟಿಲಿಗೆ ಸುತ್ತಮುತ್ತ ಪ್ರತಿಮೆಗಳಿರಬೇಕು, ಅದನ್ನು ಒಳ್ಳೆ ಹಲಿಗೆಗಳು, ಮಾಣಿಕ್ಯದ ಹಲಿಗೆ ಅಂತ. ವಿಶ್ವಕರ್ಮ ತಾನು ಕಲಿತ ಹಸ್ತ ಕೆಲಸವೆಲ್ಲ ಹಾಕಿ ವಿಚಿತ್ರದಿಂದ ತೊಟ್ಟಿಲ ರಚಿಸಿದನಾಗ. ವಿಶ್ವಕರ್ಮ ತಾನು ಇವತ್ತಿನವರೆಗೆ ಏನೇನು ಕಲಿತಿದ್ದಾನೆ ಆ ಎಲ್ಲ ಹಸ್ತಕಲ ಕಲ ಕೆಲಸವನ್ನೆಲ್ಲ ಸೇರಿಸಿ ವಿಚಿತ್ರದಿಂದ ಅಂತ ಹೇಳ್ತಾ ಇದ್ದಾರೆ. ಒಂದು ತೊಟ್ಟಿಲನ್ನು ಮಾಡಿದ್ದಾನೆ. ಹೇಗಿರ್ಬೇಕು ನೋಡಿ, ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲನಾಗಿದ್ದಾನೆ. ಆ ಬಾಲನೇ ಬಾಲಕೃಷ್ಣನಿಗೆ ವಿಶ್ವಕರ್ಮ ಮಾಡ್ತಾ ಇದ್ದಾನೆ. ನಮ್ಮದು ಪುಣ್ಯ ಇದೆ. ತಂದೆಲ್ಲ ಹಸ್ತಕೆಲಸವನ್ನೆಲ್ಲ ತನಗೇನೇ ಸ್ಕಿಲ್ಸ್ ಇತ್ತು ಅದೆಲ್ಲವನ್ನು ಉಪಯೋಗಿಸಿ ಒಳ್ಳೆ ತೊಟ್ಟಿಲನ್ನು ಮಾಡಿದ್ದಾನೆ. ತಂದು ತೊಟ್ಟಿಲು ವಿಶ್ವಕರ್ಮ ನಿಂದು ಕರಗಳ ಮುಗಿದು ನಂದಗೋಪ ಯಶೋದೆ ಮುಂದೆ ಇಳುಹಿದ. ತೊಟ್ಟಿಲನ್ನು ಮಾಡಿ ವಿಶ್ವಕರ್ಮ ಎರಡು ಕೈಗಳನ್ನು ಮುಗಿದು ಯಶೋದೆ ಮತ್ತು ನಂದಗೋಪನ ಮುಂದೆ ಇಡ್ತಾನೆ. ತಗೊಳ್ರಿ ಅಂತ ಹೇಳಿ ಇಟ್ಟು ಕೈ ಮುಗಿತಾನೆ. ತೊಟ್ಟಿಲ ನೋಡಿ ಗೋಪ ಮೆಚ್ಚಿಮೆ ಸಂತೋಷದಿಂದ ಪಟ್ಟಾವಳಿ ಉರುಗೋರೆಯ ಕೊಟ್ಟು ಕಳುಹಿದ. ಆ ತೊಟ್ಟಿಲು ನೋಡಿ ಗೋ ನಂದಗೋಪನಿಗೆ ಬಹಳ ಸಂತೋಷ ಆಗತ್ತಂತೆ. ಇಷ್ಟು ಚೆನ್ನಾಗಿರುವ ತೊಟ್ಟಿಲನ್ನು ಇವನು ಮಾಡಿದ್ದಾನೆ ಅಂತ ಹೇಳಿ ಸಂತೋಷದಿಂದ ಅವನಿಗೆ ಪಟ್ಟಾವಳಿ ಒಳ್ಳೆ ಜರಿ ಮಡಿಯನ್ನು ಕೊಟ್ಟು ಕಳಿಸಿದ್ದಾನೆ. ಆರು ಖಂಡುಗಾದ ಅಕ್ಕಿ ನೂರು ಖಂಡುಗಾದ ಬೇಳೆ ಅತ್ತಿಯಿಂದ ಹಾಕಿದ್ದಾರೆ ವಿಶ್ವಕರ್ಮಗೆ. ನೋಡ್ರಿ, ಆರು ಖಂಡುಗದ ಅಕ್ಕಿ ನೂರು ಖಂಡುಗದ ಬೇಳೆ ಆ ವಿಶ್ವಕರ್ಮನಿಗೆ ಕೊಟ್ಟು ಕಳಿಸಿದ್ದಾರೆ. ಅರ್ತಿಯಿಂದ ಅಂತಿದ್ದಾರೆ, ಸಂತೋಷದಿಂದ ಕೊಟ್ಟು ಕಳಿಸಿದ್ದಾರೆ. ಮುತ್ತಿಲಿನ ತೊಟ್ಟಿಲಿಗೆ ರಕ್ತದ ಕೀಲು ಬಿಗಿದು ಮಿತ್ರೆಯರು ತೊಟ್ಟಿಲು ಕಟ್ಟುತ್ತಿದ್ದರು. ಇನ್ನು ತೊಟ್ಟಿಲು ಕಟ್ಟಬೇಕಾದ್ರೆ ರತ್ನದ ಕೀಲನ್ನು ಬಿಗಿದಿದ್ದಾರೆ. ಮುತ್ತಿನ ತೊಟ್ಟಿಲಿಗೆ ರತ್ನದ ಕೀಲನ್ನು ಬಿಗಿದು ಎಲ್ಲ ಗೋಪಿಕಾ ಸ್ತ್ರೀಯರು ಆ ತೊಟ್ಟಿಲು ಕಟ್ತಾ ಇದ್ದಾರೆ. ತೊಟ್ಟಿಲ ಮೇ ಮನೆಗೆ ಮೆಟ್ಟಲು ಮೇಲ್ಗಟ್ಟುಗಳ ಕಟ್ಟಿದರು, ಮುತ್ತಿನ ಚೆಂಡು ತಂದು ನಡುವೆ ಕಟ್ಟಲು. ತೊಟ್ಟಿಲನ್ನು ಕಟ್ಟಿದಾರಂತೆ, ಮೇಲೆಲ್ಲ ಗಂಟು ಹಾಕಿ.
ಮುತ್ತಿನ ಚೆಂಡುಗಳನ್ನು ನಡುವೆ ಇಟ್ಟಿದ್ದಾರೆ. ಕೃಷ್ಣರ ತೊಟ್ಟಿಲಿಗೆ ಪಟ್ಟೆ ಮುಂಜುಡಿಗೆ ಹಾಸಿ ಮುತ್ತಿನ ಲೋಡು ತಲೆಗಿಂಬನಿಟ್ಟರು. ನೋಡ್ರಿ, ಆ ತೊಟ್ಟಿಲೊಳಗೆ ಒಳ್ಳೆ ಹಾಸಿಗೆಯನ್ನು ಹಾಕಿ ಪಟ್ಟೆ ಮಡಿಯನ್ನು ಅದ್ರ ಮೇಲೆ ಹಾಕಿ ಹಾಸಿಗೆ ಮೇಲೆ ಹಾಕಿದಾರಂತೆ. ಮುತ್ತಿನ ಲೋಡನ್ನು ಇಟ್ಟಿದ್ದಾರಂತೆ. ತಲೆದಿಂಬು ಎಂತಂದರೆ ಮುತ್ತಿನ ಲೋಡು, ಅಂತಹ ತಲೆದಿಂಬನ್ನು ಇಟ್ಟಿದ್ದಾರಂತೆ. ಎರಡೂ ಕಡೆಗೆ ಕೂಸಿಗಿಡ್ತಾರಲ್ಲ ಅದು, ಮತ್ತು ತಲೆ ಹತ್ರ. ರಾಮರ ತೊಟ್ಟಿಲಿಗೆ ಶಾಲು ಮೈದುಡಿಗೆ ಹಾಸಿ ನೀಲದ ಲೋಡು ತಲೆದಿಂಬನಿಟ್ಟರು. ಬಲರಾಮನ ತೊಟ್ಟಿಲಿಗೆ ಶಾಲನ್ನು ಹಾಕಿ ನೀಲಿ ಬಣ್ಣದ ಲೋಡನ್ನು ಇಟ್ಟಿದ್ದಾರೆ. ಲೋಡು ಮತ್ತು ತಲೆದಿಂಬನ್ನಿಟ್ಟಿದ್ದಾರೆ. ದೀಪಗಳನ್ನೇ ಹಚ್ಚಿ ಧೂಪದ ಹೊಗೆಯನ್ನು ಹಾಕಿ ನಾಲ್ಕು ಕಡೆ ಸಿಕ್ಸಿದ್ದಾರೆ ನಂದ ನಂಬುವ. ದೀಪವನ್ನು ಹಚ್ಚಿ ಧೂಪದ ಹೊಗೆಯನ್ನು ಹಾಕಿದ್ದಾರಂತೆ ನಾಲ್ಕು ಕಡೆಗೆ ಎಲ್ಲೂ ಏನು ಬರಬಾರ್ದು ಅಂತ. ಅದನ್ನು ನೋಡಿ ನಂದನಿಗೆ ಸಂತೋಷ ಆಗಿದೆಯಂತೆ. ಮಂದರೋದ್ಧರ ಹರಿಯ ಇಂದಿರೇಶನ ತೊಟ್ಟಿಲೆಂದು ನಂದಗೋಪಿ ಹೇಳಿದಾಳೆ ಬಂಧುಗಳಿಗೆ. ಇದು ಸಾಮಾನ್ಯ ತೊಟ್ಟಿಲಲ್ಲ, ಮಂದರೋದ್ಧಾರ ಮಾಡಿರುವಂತಹ ಪರಮಾತ್ಮನ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ತೊಟ್ಟಿಲು ಅಂಥೇಳಿ ಗೋಪಿದೇವಿ ಎಲ್ ತನ್ನ ಬಂಧುಗಳಿಗೆ ಹೇಳ್ತಾ ಇದ್ದಾಳೆ. ಕೇರಿಯ ಮುತ್ತೈದೆಯರು ಬಾಗಿಲ ತೆಗೆದುಕೊಂಡು ದೇವರ ತೊಟ್ಟಿಲೆಂದು ನೋಡ ಬಂದರು. ಆ ಓಣಿಯಲ್ಲಿರುವ ಎಲ್ಲ ಮುತ್ತೈದೆಯರು ಬಾಗಿಲು ತೆಗೆದುಕೊಂಡು ಓಡಿ ಬಂದಿದ್ದಾರೆ, ದೇವರ ತೊಟ್ಟಿಲು ನೋಡಬೇಕು ಅಂಥೇಳಿ, ಹೆಂಗಿದೆ ಅಂಥೇಳಿ. ನಮಗೆ ಅದರ ಸ್ವಾಮಿಗಳು ಅದನ್ನು ನಮ್ಮ ಕಣ್ಣೆದುರಿಗೆ ತಂದು ತೋರಿಸ್ತಾ ಇದ್ದಾರೆ. ನಂದಗೋಪನ ರಾಣಿಯರು ಮಿಂದು ಅರಿಸಿನ ಪೋಸೆ ಚಂದ್ರಗಾವಿಯ ನುಟ್ಟು ರವಕೆ ತೊಟ್ಟರು. ಇನ್ನು ಇವನ ನಾಮಕರಣ ಆಗ್ತದಲ್ಲ, ಆ ನಾಮಕರಣ ಆಗಬೇಕು ಅಂತ ಹೇಳಿ ನಂದರ ಗೋಪನ ರಾಣಿಯರು ಒಳ್ಳೆ ಎರ್ಕೊಂಡು ಬಂದು ಮೈಗೆ ಅರಿಶಿನ ಹಚ್ಚಿಕೊಂಡು ಚಂದ್ರಗಾವಿಯ ಚಂದ್ರ ಒಳ್ಳೆ ಗಾ ಗಾ ಚಂದ್ರಗಾವಿಯ ಬಟ್ಟೆ ಸೀರೆಯನ್ನುಟ್ಟು ರವಿಕೆಯನ್ನು ಕುಪ್ಪಸವನ್ನು, ರವಿಕೆ ಅಂದರೆ ಕುಪ್ಪಸವನ್ನು ತೊಟ್ಕೊಂಡಿದ್ದಾರೆ. ಕೇಶಗಳನ್ನು ಹೆಕ್ಕಿ ಕಟ್ಟಿ ಸೂಸುವ ಮೊಗ್ಗೆಗಳಿಂದ ಜಾತಿ ಮಲ್ಲಿಗೆ ಸಂಪಿಗೆ ಮುಡಿದರು. ನಮ್ಮ ಎದುರಿಗೆ ಎಷ್ಟು ಸುಂದರವಾಗಿ ಅವರ ಚಿತ್ರವನ್ನು ತರ್ತಾ ಇದ್ದಾರೆ ಅಂದರೆ, ಚೆನ್ನಾಗಿ ಹೆರಳನ್ನು ಹಾಕಿಕೊಂಡು ಒಳ್ಳೆ ಸೂಸುವ ಮೊಗ್ಗೆಗಳಿಂದ ಅಂತ ಹೇಳ್ತಾರೆ. ಆ ಜಾತಿ ಮಲ್ಲಿಗೆ ಸಂಪಿಗೆ ಸಂಪಿಗೆಯ ಮಗ್ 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 ಇದು ಮಲ್ಲಿಗೆಯ ಮಗ್ ಮತ್ತು ಸಂಪಿಗೆಯ ಹೂವನ್ನು ಮುಡಿದುಕೊಂಡಿದ್ದಾರಂತೆ. ಅದರ ವಾಸನೆ ಎಲ್ಲ ಕಡೆಗೂ ಬರ್ತಾ ಇದೆಯಂತೆ ಹೇಳ್ತಾ ಇದ್ದಾರೆ. ಇಷ್ಟು ಸುಂದರವಾಗಿ ಆ ಪರಮಾತ್ಮನ ಇದನ್ನು ಹೇಳ್ತಾರೆ.
ಕಂಗಳಿಗಂಜನ ಹಚ್ಚಿ ಕಸ್ತೂರಿ ತಿದ್ದಿದಾರು, ಮುತ್ತಿನ ಬೊಟ್ಟು ಮೂಗುತಿಯ ನಿಟ್ಟರು. ಕಿವಿಗೆ ಕಣ್ಣಿಗೆ ಕಾಡಿಗೆ ಹಚ್ಚಿಕೊಂಡು ಹಣೆಗೆ ಕುಂಕುಮವನ್ನಿಟ್ಟುಕೊಂಡು ಮುತ್ತಿನ ಮೂಗುತಿಯನ್ನಿಟ್ಟುಕೊಂಡು ಬಂದಿದ್ದಾರೆ. ಎಷ್ಟು ಸುಂದರವಾಗಿ ಅವರ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಾಳಿನ ದಿವಸ ಇನ್ನು ಮುಂದಿನ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.